ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM SUDDI MITRA ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಪುರಸಭೆ ಮಾಜಿ ಉಪಾಧ್ಯಕ್ಷ ಚನ್ನಬಸು ಹುರ್ಕಡ್ಲಿ ಇವರ ತಂದೆ ತಾಯಿಯ ಸ್ಮರಣಾರ್ಥಕ ಸಿಎಂ ಹುರ್ಕಡ್ಲಿ ಫೌಂಡೇಶನ್ ವತಿಯಿಂದ ಸತತ 2 ದಿನ ಬೃಹತ್ ಆರೋಗ್ಯ ಶಿಬಿರ ಮಹಾಲಿಂಗಪುರದ ಸಿದ್ಧಾರೂಢ ಬ್ರಹ್ಮಾನಂದ ವಿದ್ಯಾಶ್ರಮದಲ್ಲಿ ಜರುಗಿತು. ಹೌದು ಪ್ರಿಯ ವೀಕ್ಷಕರೇ, ಜ್ಯೋತಿ ಬೆಳಗಿಸುವ ಮೂಲಕ ಶೇಗುಣಸಿ ವಿರಕ್ತ ಮಠದ ಮಹಾಂತ ಪ್ರಭು ಸ್ವಾಮೀಜಿ, ಹುಬ್ಬಳ್ಳಿ ವೀರಭಕ್ಷ ವರ್ತಿ ನೀಲಕಂಠೇಶ್ವರ ಶಿವಶಂಕರ್ ಮಹಾಸ್ವಾಮೀಜಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹಾಂತೇಶ್ ಹಿಟ್ಟಿನಮಠ, ಸಾಹಿತಿ ಯಶವಂತ್ ಕೊಕ್ಕನವರ್, ಸಹಜಾನಂದ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಹುರ್ಕಡ್ಲೆಯವರು ಸತತ 20 ವರ್ಷದಿಂದ ಮಾಡುತ್ತಿರುವ ಉಚಿತ ಸೇವೆ ಶ್ಲಾಘಿಸಿದರು. 2 ದಿನದ ಉಚಿತ ವಿತರಣಾ ಶಿಬಿರದಲ್ಲಿ ಕೃತಕ ಕೈಕಾಲು, ಬಗಲ ಬಡಿಗೆ, ನೇತ್ರ ತಪಾಸಣೆ ಹಾಗೂ ಕನ್ನಡಕ ವಿತರಣಾ, ರಕ್ತದಾನ ಶಿಬಿರ, ದಂತ ಚಿಕಿತ್ಸೆ, ಕಲರ್ ಥೆರಪಿ, ಸುಮಾರು 2000 ಫಲಾನುಭವಿ ಇದರ ಪ್ರಯೋಜನ ಪಡೆದುಕೊಂಡರು. ವೇದಿಕೆ ಮೇಲೆ ಚನ್ನಬಸು ಹುರ್ಕಡ್ಲಿ, ಸವಿತಾ ಹುರ್ಕಡ್ಲಿ, ಚನ್ನಬಸವ ಗುರೂಜಿ, ಮುಖ್ಯಾಧಿಕಾರಿ ನಾಮದೇವ್ ಲಮಾಣಿ, ರಾಘವೇಂದ್ರ ನರಗುಂದ್, ಮಲ್ಲೇಶಪ್ಪ ಕಟಗಿ, ಹಲವು ಗಣ್ಯರು ಉಪಸ್ಥಿತರಿದ್ದರು. ಜಯರಾಮ್ ಶೆಟ್ಟಿ ಸ್ವಾಗತಿಸಿದರು. ಶಿವಾನಂದ್ ನೇಗಿನಾಳ್ ಕಾರ್ಯಕ್ರಮ ನಿರೂಪಿಸಿದರು. SM SUDDI MITRA, Mahalingapura.
ಬದುಕಿಗೆ ಗ್ಯಾರಂಟಿಗಳನ್ನ ಹಲವಾರು ರೀತಿಯಲ್ಲಿ ಹಲವಾರು ಕೊಡ್ತಾರೆ. ಆದ್ರೆ ಕೃತಕ ಕಾಲನ್ನ ಜೋಡಿಸೋದ್ರ ಮೂಲಕ ಅವರ ಬದುಕಿಗೆ ಗ್ಯಾರಂಟಿಯಾಗಿ ನಿಂತಿರ್ತಕ್ಕಂಥ ಚನ್ನಬಸವ ಹುರ್ಕಡ್ಲಿ ಅವರ ಫೌಂಡೇಶನ್ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತಕ್ಕಂಥ.
ಕಲೆಯನ್ನು ಮೆಚ್ಚಿಕೊಂಡು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ದೇವರು ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ನಿಮ್ಮ ಚಪ್ಪಾಳೆಯ ಮೂಲಕ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀವಿ.
ನಗು ಅತ್ಯಂತ ಔಷಧ ಇದ್ದಂಗೆ ಅದು. ಅದಕ್ಕಾಗಿ ಒಂದು ಪಟ್ಟು ನಾವು ಊಟ ಮಾಡಿದರೆ ಎರಡು ಪಟ್ಟು ನೀರು ಕುಡಿಬೇಕು, ಮೂರು ಪಟ್ಟು ಶ್ರಮ ಮಾಡಬೇಕು, ನಾಲ್ಕು ಪಟ್ಟು ಸಂತೋಷದಿಂದ ಇರಬೇಕು. ಅತಿ
ಎಷ್ಟು ಚಂದ ಕಟ್ಟಿದಿ ಮಾಳಿಗೆ, ನಿನಗ ಹೋಗುವುದು ಬಂತಲ್ಲೋ ನಾಳಿಗೆ, ಅಂದು ಹೊಲಿಸಾರ ನಿನಗ ಮೂರು ಮೂಲೆಯುಳ್ಳ ಜೋಳಿಗೆ, ಅಲ್ಲಿಟ್ಟು ಬಂದು ಉಂಡಾರು ಹೋಳಿಗೆ ಅಂತ. ನಾವೇನು ಅದೀವಲ್ಲ, ಯಾರಿಗೂ ಹೇಳಾರ್ದಂಗೆ ಒಂದು 15 ದಿವಸ ಎಲ್ಲರೂ ಹೋಗಿಬಿಡ್ರಿ, ಜನ ನಿಮ್ಮನ್ನು ಮರ್ತ ಬಿಡ್ತಾರೆ.
ಬರೆದಿಟ್ಕೊಳ್ರಿ ನೀವು, ನಿಮ್ಮನ್ನ ಮರ್ತಾ ಬಿಡ್ತಾರೆ ಜನ. ಒಂದು ತಿಂಗಳು ಹೋಗಿಬಿಟ್ರೆ ಅಂತೂ ನಿಮ್ಮದು ಸುಳಿವನೇ ಇರಂಗಿಲ್ಲ ನೋಡ್ರಿ. ಅದು ನೀವೇನಾದ್ರು ಆಸ್ತಿ ಅದು ಮಾಡಿ ಇಟ್ಟಿದ್ರಂದ್ರೆ ನಿಮ್ಮ ಬಂಧು ಬಳಗದವ್ರ ಪೇಪರ್ದಾಗ ಕೊಡ್ತಾರೆ ಮಿಸ್ಸಿಂಗ್ ಅಂತ ಹೇಳಿ. ಅವರು ಸ್ವಲ್ಪ ದಿನ ಕೊಟ್ಟು ಆ ಆಸ್ತಿ ಎಲ್ಲ ಮುಂದಿನ ಪ್ರಕ್ರಿಯೆ ಏನು ಮಾಡ್ಬೇಕೆಲ್ಲ ಮಾಡ್ಕೊಂತ ಹೋಗ್ಬಿಡ್ತಾರೆ. ಇದು ರಿಯಾಲಿಟಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಪ್ರವಚನಗಳನ್ನು ನಾವು ಹೇಳ್ತೀವಿ ಸ್ವಾಮಿಗಳಾದಂಥವ್ರು, ಎಷ್ಟು ಧಾರ್ಮಿಕ ಕೇಂದ್ರಗಳದಾವ, ಇನ್ನೂ ನಮ್ಮ ಮಂದಿಗೆ ಆ ಮೇಲಿನ ಆ ಏನು ಈ ಸ್ಥಾವರದ ಕುರಿತಾಗಿ, ಈ ಏನು ಹೊರಗಡೆ ಭೌತಿಕ ಸಂಪತ್ತಿನ ಕುರಿತಾಗಿ ನಮ್ಗೆ ಲಕ್ಷ್ಯ ಹೋಗಲೇ ಇಲ್ಲ. ಆಧ್ಯಾತ್ಮದ ಕಡೆಗೆ ನಾವು ಎಳಿಲೇ ಇಲ್ಲ. ನಾವೆಲ್ಲರೂ ಎಷ್ಟು ಗಳಿಸ್ಬೇಕಂತ ನಾವು ನಿಂತೀವಿ ಅಂದ್ರೆ, ನೀವು ಲಕ್ಷ ಕೋಟಿ ರೂಪಾಯಿ ನಿಮ್ಮ ಹತ್ರ ಐತೆ ಅಂದ್ರೆ ನಿಮ್ಮ ಸಮಾಧಾನ ಐತೆ ಅಂತ ತಿಳ್ಕೊಂಡು ನೀವು ಯಾರಾದ್ರೂ ದೊಡ್ಡ ದೊಡ್ಡ ಶ್ರೀಮಂತರು ನಾವು ಕೇಳ್ರಿ, ಅವ್ರು ಇಲ್ಲ ಅಂತ ಹೇಳ್ತಾರೆ. ನೀವು ಮುಖೇಶ್ ಅಂಬಾನಿ ಅವ್ರು ನಾವು ಕೇಳ್ರಿ, ಅವ್ರ ಹತ್ರ 10 ಲಕ್ಷ ಕೋಟಿ ರೂಪಾಯಿ ಐತಲ್ಲ, ಅವ್ರು ಸಮಾಧಾನವಾಗಿ ಇರಬೇಕಾಗಿತ್ತು. ಒಂದು 100 ತಲೆಮಾರಿಗೆ ಆಗುವಷ್ಟು ಆಸ್ತಿಯನ್ನು ಅವ್ರು ಮಾಡಿಟ್ರು ಕೂಡ ಅವ್ರಿಗೆ ಸಮಾಧಾನ ಅನ್ನೋದಿಲ್ಲ. ಯಾಕೆ ಅವ್ರಿಗೆ ಸಮಾಧಾನ ಇಲ್ಲ ಅಂದ್ರೆ ಮನಸ್ಸಿಗೂ ಸಮಾಧಾನಗೊಳ್ಳಂಗಿಲ್ಲ. ಇದು ಒಂದು 10 ಲಕ್ಷ ಕೋಟಿ ರೂಪಾಯಿ ಅವ್ರ ಹತ್ರ ರೊಕ್ಕ ಐತೆ ಅಂದ್ರೆ ಅವ್ರ ಮುಂದಿನ ಟಾರ್ಗೆಟ್ ಏನಿರ್ತದೆ ಅಂದ್ರೆ ಅದನ್ನ 20 ಲಕ್ಷ ಕೋಟಿ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ಲಕ್ಷ್ಯ. ಯಾಕೆ ಇದನ್ನೆಲ್ಲವನ್ನು ಬಿಟ್ಟು ಒಂದು ಉತ್ತರೀಯವನ್ನು
ನಮಗೆ ಕಾಣ ಬರ್ತಾ ಇರುವಂಥದ್ದು ಬಹುತರ ಚನ್ನಬಸು ಹುರ್ಕಡ್ಲಿ ದಂಪತಿಗಳು ಅವರ ತಂದೆ ತಾಯಿಗಳ ನಿಮಿತ್ತ ಮಾಡ್ತಾ ಇರುವಂಥ ಈ ಸೇವಾ ಬಹಳ ಅದ್ಭುತ ಕಾರ್ಯ. ಗಾಡ್ ಅಂತ ನಾವೆಲ್ಲ ಕರಿತೀವಿ. ಆದ್ರೆ ಅಂಥ ಸೆಕೆಂಡ್ ಗಾಡನ್ನು ಪರಿಚಯ ಮಾಡಿಸಿಕೊಟ್ಟು ಅವರಿಂದ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸವನ್ನ ಮಾಡ್ತಾ ಇರುವಂಥವ್ರು ಯಾರಪ್ಪ ಅಂದ್ರೆ ಚನ್ನಬಸು ಹುರ್ಕಡ್ಲಿ ದಂಪತಿಗಳು. ಅಂಥ ಕೆಲಸ ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ. ಅಮಂತ್ರಂ ಅಕ್ಷರಂ ನಾಸ್ತಿ, ಮಂತ್ರ ಇರ್ಲಾರ್ದಂಥ ಅಕ್ಷರಗಳೇ ಯಾವುದೂ ಇಲ್ಲ. ಅಯೋಗ್ಯ ಪುರುಷೋ ನಾಸ್ತಿ ಮೂಲಂ ಅನೌಷಧಂ. ಬೇರು ಪ್ರತಿಯೊಂದು ಬೇರಾಗಲಿ, ಪ್ರತಿಯೊಂದು ಗಿಡದ ತಪ್ಪಲಾಗಲಿ, ಅವೆಲ್ಲವೂ ಕೂಡ ಔಷಧಿಗಳೇ. ಔಷಧಿ ಇರ್ಲಾರ್ದಂಥ ಒಂದೇ ಒಂದು ಬೇರು, ಒಂದೇ ಒಂದು ತಪ್ಪಲು ಈ ಜಗತ್ತಿನೊಳಗೆ ಯಾವುದೂ ಇಲ್ಲ ಅನ್ನುವಂಥದ್ದು ನಮಗೆ ಉಚಿತವಾಗಿ ಸಿಗ್ತದ. ಆದ್ರೆ ಅದನ್ನು ಅರೇಂಜ್ಮೆಂಟ್ ಮಾಡುವಂಥವ್ರು ದುರ್ಲಭ ಆಗಿದ್ದಾರೆ. ಅದನ್ನೆಲ್ಲ ಒಂದೆಡೆ ಸೇರಿಸ್ಕೊಂಡು ಎಲ್ಲ ಬಡ ಜನಗಳಿಗೆ ಇಂಥ ಒಂದು ಸೇವೆಯನ್ನು, ಇಂಥ ಈ ಸೇವಾ ಎಂಥ ಸೇವಾ ಅಂತಂದ್ರೆ ಸಾಕ್ಷಾತ್ ಭಗವಂತ ಮಾಡುವಂತಹ ಸೇವೆ, ಬಡವರಿಗೆ ಭಗವಂತನೇ ಮಾಡುವಂತಹ ಸೇವೆ ಅನ್ನೋದ್ರೊಳಗೆ ಎರಡು ಮಾತೇ ಇಲ್ಲ ಅನ್ನೋ.
ನಾ ಎಷ್ಟೋ ಸಾರಿ ನಮ್ಮ ಸ್ನೇಹಿತರ ಜೊತೆ ನಾ ಮಾತಾಡೋದು ಹೇಳ್ತೀನಿ, ಸಮಾಜ ಸೇವೆ ಮಾಡ್ಲಿಕ್ಕೆ ಬಹುಶಃ ಅವಂಗ ಬ್ಯಾಸರ ಬರಾಕತ್ಲಿ ಆಂಬಲ. ನಾವು ನಿರಂತರವಾಗಿ ಪತ್ರಿಕೆ ಒಳಗೆ, ಮೊಬೈಲ್ ಒಳಗೆ ನೋಡೇ ನೋಡ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ಮುಗಿಸ್ಯಾನಪ್ಪ ಅಂತ ಇನ್ನೂ ಒಂದು ತಿಂಗಳು 2 ತಿಂಗಳು ಆಗಿರೋದಿಲ್ಲ, ಮತ್ತೊಂದು ಕಾರ್ಯಕ್ರಮ ಇಟ್ಟೇ ಇರ್ತಾನೆ, ಮತ್ತೊಂದು ಕಾರ್ಯಕ್ರಮ ಇಟ್ಟೇ ಇರ್ತಾನೆ. ಬಹುಶಃ ಅಲ್ಲಿ ಬಸವನಗರ ಇರ್ತಕ್ಕಂಥ ಕಲ್ಯಾಣ ಮಂಟಪ ಪ್ರತಿಯೊಂದು ಕಾರ್ಯಕ್ರಮ ಇವನು ಹಾಕಿರ್ತಾವ, ಅಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾನ. ಅದು ಎಂಥ ಕಾರ್ಯಕ್ರಮಗಳು? ಬಡವರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಉಪಯೋಗ ಆಗ್ತಕ್ಕಂಥದ್ದು, ಅವಶ್ಯಕತೆ ಇರ್ತಕ್ಕಂಥದ್ದು.
ಇಂಥ ಒಂದು ಒಳ್ಳೆಯ ಸಮಾಜಮುಖಿಯಾದಂಥದ್ದು, ಅವಶ್ಯಕತೆ ಇರ್ತಕ್ಕಂಥದ್ದು, ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಏನು ಮಾಡ್ತಿದ್ದಾನ. ಇದು ನಿಜವಾಗಿಯೂ ಎಷ್ಟು ಅವನು ಹೊಗಳಿರು, ಎಷ್ಟು ಶ್ಲಾಘನೀಯ ಮಾಡಿದರೂ ಕಡಿಮೆನೇ. ಇದು ನಿಜವಾದ ಸಮಾಜ ಸೇವೆ.
ತಮ್ಮ ಎಲ್ಲರಲ್ಲಿ ಕ್ಷಮ ಇರಲಿ, ಯಾಕಂದ್ರೆ ಟೈಮ್ ವ್ಯತ್ಯಯ ಆಗೈತಿ. ಆದ್ರೆ ಅಪ್ಪ ಅವ್ರ ಮಾತು ಕೇಳ್ಬೇಕಂತ ಕೂಡ ನಾವು ಇನ್ನ ತಡ ಮಾಡಿದ, ಕ್ಷಮ ಇರಲಿ. ದಯಮಾಡಂತ ಬಂದಂತ ಎಲ್ಲ ಫಲಾನುಭವಿಗಳು ಯಾರು ಹೊಳ ಹೋಗ್ಬೇಡ್ರಿ. ಇವತ್ತು ಇರುತ್ತೆ ಕಾರ್ಯಕ್ರಮ, ನಾಳೆ ಇರುತ್ತೆ. ಅಕಸ್ಮಾತ್ ಕಲರ್ ಥೆರಪಿ ಉಳಿದ್ರು ನಾವು ನಾಳೆ ಮಾಡಿಸ್ತೀವಿ. ಕಣ್ಣು ಆಪರೇಷನ್ ಮಾಡಿಸೋದು ಈಗಾಗಲೇ ಆಗ್ಯಾವ, ಮತ್ತು ಕಡಿಮೆ ಅವರು ಮಾಡಿಸ್ತೀವಿ. ಯಾರೂ ಹೊಳ್ಳಿ ಕಳ್ಸಂಗಿಲ್ಲ. ಅದಕ್ಕೆ ನೀವು ಅದು ತಾಯಿ ಮ್ಯಾಗೆ ತಿಳ್ಕೊಂಡು ಅನ್ಯತಾ ಭಾವಿಸ್ಬಾರ್ದು. ಊಟ ಮಾಡಿಂದ ಕಲರ್ ಥೆರಪಿನೇ ಐತಿ, ಅವ ಅಗ್ನಿಕರ್ಮ ಐತಿ, ಆಮೇಲೆ ಕಣ್ಣು ಆಪರೇಷನ್ದು ಐತಿ. ಯಾವುದಿಲ್ಲ, ಎಲ್ಲ ಹೊಳ್ಳಿ ಕಳ್ಸಂಗಿಲ್ಲ. ಇವತ್ತು ಇಟ್ಕೊಂಡು ನಾಳೆ ಕಾರ್ಯಕ್ರಮ ಐತಿ. ಎರಡು ದೂರ ಎರಡು ಇರೋದ್ರಿಂದ ಅದಕ್ಕೆ ಅಪ್ಪವ್ರ ಮಾತು ನೀವು ಕೇಳಿ, ಅದರಿಂದ ನಿಮ್ಮ ಆಧ್ಯಾತ್ಮಿಕ.